ಗುಂಪಿಗೆ ಸೇರದ ಪದ ತೆಗೆಯಿರಿ. ಮೊದಲನೇದು ಟಪಾಲು, ತಯಾರು, ಒಲುಮೆ, ಕಚೇರಿ. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ತಯಾರು. ತಯಾರು ಎಂಬುದು ಅಚ್ಚ ಕನ್ನಡದ ಪದವಾಗಿದೆ. ಟಪಾಲು, ಒಲುಮೆ, ಕಚೇರಿ ಇವು ಅನ್ಯ ಭಾಷಾ ಪದಗಳಾಗಿವೆ. ಹೆಚ್ಚಾಗು, ಪೆಚ್ಚಾಗು, ಬಟ್ಟಬಯಲು, ಹಗಲು ರಾತ್ರಿ, ಮಜ್ಜಿಗೆ. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ಹಗಲು ರಾತ್ರಿ. ಹಗಲು ರಾತ್ರಿ ವಿಜಾತಿ ಒತ್ತಕ್ಷರವನ್ನು ಹೊಂದಿದೆ. ಹೆಚ್ಚಾಗು, ಪೆಚ್ಚಾಗು, ಬಟ್ಟಬಯಲು, ಮಜ್ಜಿಗೆ ಇವು ಸಜಾತಿ ಒತ್ತಕ್ಷರಗಳನ್ನು ಹೊಂದಿದೆ. ಅತ್ಯಾಶೆ, ಜಾತ್ಯತೀತ, ಪ್ರತ್ಯರ್ಥ, ಸತ್ಯಾಗ್ರಹ. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ಸತ್ಯಾಗ್ರಹ. ಸತ್ಯಾಗ್ರಹ ಎಂಬುದು ಸವರ್ಣ ದೀರ್ಘ ಸಂಧಿಗೆ ಸೇರುತ್ತದೆ. ಅತ್ಯಾಶೆ, ಜಾತ್ಯತೀತ, ಪ್ರತ್ಯರ್ಥ ಇವು ಎಣ್ ಸಂಧಿಗೆ ಸೇರುತ್ತದೆ. ಲ್ಯಾಂಡ್ರಿ, ಸೆಮಿಸ್ಟರ್, ಅಡ್ವೊಕೇಟ್, ಗ್ಯಾರಂಟಿ. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ಗ್ಯಾರಂಟಿಯಾಗಿದೆ. ಗ್ಯಾರಂಟಿ ಎಂಬುದು ಫ್ರೆಂಚ್ ಪದ. ಲ್ಯಾಂಡ್ರಿ, ಸೆಮಿಸ್ಟರ್, ಅಡ್ವೊಕೇಟ್ ಇದು ಲ್ಯಾಟಿನ್ ಪದವಾಗಿದೆ. ಹೋಗು, ನಾಚು, ಹುಟ್ಟು, ಓದು. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ಓದು. ಓದು ಸಕರ್ಮಕವಾಗಿದೆ. ಹೋಗು, ನಾಚು, ಹುಟ್ಟು ಇದು ಅಕರ್ಮಕವಾಗಿದೆ. ಸಕರ್ಮಕ ಎಂದರೆ ಏನು ಎಂದು ಪ್ರಶ್ನೆ ಮಾಡಬಹುದಾಗಿದೆ. ಹೋಗು, ನಾಚು, ಹುಟ್ಟು ಇವುಗಳಿಗೆ ಏನು ಎಂದು ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಓದನ್ನು ತೆಗೆಯಬೇಕು. ನಕಲು, ಅರಿಲ್, ಇಸ್ತ್ರಿ, ಅಸಲು. ಇದರಲ್ಲಿ ತೆಗೆಯಬೇಕಾಗಿರುವ ಪದ ಅರಿಲ್. ಅರಿಲ್ ಎಂಬುದು ಕನ್ನಡದ ಪದವಾಗಿದೆ. ನಕಲು, ಇಸ್ತ್ರಿ, ಅಸಲು ಅನ್ಯ ಭಾಷಾ ಪದವಾಗಿದೆ. ಹಣದಾಸೆ, ಊರೂರು, ವಿದ್ಯಾರ್ಥಿ, ತಾರಕಕ್ಕೇರಿ. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ವಿದ್ಯಾರ್ಥಿ. ವಿದ್ಯಾರ್ಥಿ ಎಂಬುದು ಸವರ್ಣ ದೀರ್ಘ ಸಂಧಿಗೆ ಸೇರುತ್ತದೆ. ಹಣದಾಸೆ, ಊರೂರು, ತಾರಕಕ್ಕೇರಿ ಇದು ಲೋಪಸಂಧಿಗೆ ಸೇರುತ್ತವೆ. ದೊಡ್ಡತನ, ಗೌಡಿಕೆ, ತಿಳುವಳಿಕೆ, ನುಣುಪು. ಇವುಗಳಲ್ಲಿ ತೆಗೆಯಬೇಕಾಗಿರುವ ಪದ ಎಂದರೆ ತಿಳುವಳಿಕೆ. ತಿಳುವಳಿಕೆ ಕೃದಂತ ಭಾವನಾಮವಾಗಿದೆ. ದೊಡ್ಡತನ, ಗೌಡಿಕೆ, ನುಣುಪು ಇವು ತದ್ಧಿತಾಂತ ಭಾವನಾಮವಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.